ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವೈದ್ಯನಾಥ್ ಬಿರಾದರ್ ಹಿರಿಯ ಹಾಸ್ಯ ನಟರು, ರಂಗಭೂಮಿ ಕಲಾವಿದರು ಮೈಸೂರಿನಲ್ಲಿ ನಡೆಯುತ್ತಿರುವ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಶುಭ ಕೋರಿದರು.
ಮತ್ತೊಮ್ಮೆ ಸ್ವಾಗತ ಪ್ರಿಯ ವೀಕ್ಷಕರೇ. ಆ, ನಮ್ಮ ಪಕ್ಕದಲ್ಲಿರೋದು ಒಂದು ನಗುವಿನ ಟಾನಿಕ್ ಎಂಬುದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಗುವಿಗಿಂತ ಟಾನಿಕ್ ಇಲ್ಲ, ಮ್ಯಾಜಿಕ್ ಇಲ್ಲ ಎಂಬುದಾಗಿ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಹೇಳಿದ್ದಾರೆ. ಅಂಥ ಟಾನಿಕ್ ನಮ್ಮ ಪಕ್ಕದಲ್ಲಿರೋದು. ಇವರು ಸಾಮಾನ್ಯ ವ್ಯಕ್ತಿ ಅಲ್ಲ, ಸರಳತೆಯಾಗಿ ನಮಗೆ ಕಂಡರು ಅವರು ಮಾಡಿರುವ ಸಾಧನೆ ಚಿತ್ರರಂಗದಲ್ಲಿ ವಿಶೇಷವಾದದ್ದು. ಆಡು ಮುಟ್ಟದ ಸೊಪ್ಪಿಲ್ಲ, ಇವರು ಮಾಡಿದ ಪಾತ್ರಗಳಿಲ್ಲ. ಆ ಪಾತ್ರಕ್ಕೆ ಅವರು ಅಷ್ಟೊಂದು ಜೀವ ತುಂಬ್ತಾರೆ, ಅಷ್ಟೊಂದು ಜೀವ ತುಂಬ ನಾಯಕ. ಇನ್ನೊಂದು ಹೇಳಬೇಕಂದ್ರೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ನಮ್ಮ ಪಕ್ಕದಲ್ಲಿರೋದು. ಅಂಥ ವ್ಯಕ್ತಿನ ನಿಜವಾಗ್ಲೂ ನಮ್ಮ ಕರ್ನಾಟಕ ಜನತೆ ಈ ಮಟ್ಟಿಗೆ ತಂದಿರೋದೇ ಶ್ಲಾಘನೀಯ. ಏನಂತೀರ ಸರ್ ನಮ್ಮ ಕರ್ನಾಟಕ ಜನತೆಗೆ?
ಇಲ್ಲ, ಖಂಡಿತ ಸರ್. ಯಾಕಂದರೆ ಪ್ರೇಕ್ಷಕ ನಮ್ಮ ಜನಗಳಿಲ್ಲ, ನಾವು ಕಲಾವಿದರು ಬದುಕೋಕ್ಕಾಗಲ್ಲ. ನಾವು ಜೀವನ ಮಾಡೋದೇ ಅವ್ರನ್ನ ನಂಬ್ಕೊಂಡು. ಯಾಕಂದ್ರೆ ಎಲ್ಲಿ ನಾನು ಬೀದರ್, ಎಲ್ಲಿ ಬೀದರು, ಎಲ್ಲಿ ಬೆಂಗಳೂರು, ಎಲ್ಲಿ ಮೈಸೂರು, ಎಂಟುನೂರು ಕಿಲೋಮೀಟ್ರ್ ದಾಟಿ ಬಂದರೂ ಕೂಡ ಇಲ್ಲಿ ನಮಗೆ ಜೀವನ ನಡೀತಾ ಇದೆ ಅಂದರೆ ಇದು ಭಾಳ ಒಂದು ದೊಡ್ಡ ಶಕ್ತಿ ಇದು. ನಮಗೆ ಕರ್ನಾಟಕ ಜನತೆಯೇ ನಮಗೆ ಶಕ್ತಿ. ಕರ್ನಾಟಕ ಜನತೆ ನಮಗೆ ಶಕ್ತಿ ಕೊಡಲಿಲ್ಲ ಅಂದರೆ ನಾವು ಇಲ್ಲಿ ಬೆಂಗಳೂರಲ್ಲಿ ಜೀವನ ಮಾಡೋಕ್ಕಾಗಲ್ಲ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಕೇಳ್ಕೊಳ್ಳೋದಿಷ್ಟು, ಅವತ್ತು ಮೈಸೂರು ಜಗನ್ಮೋಹನ್ ಪ್ಯಾಲೇಸಲ್ಲಿ ತಾವೆಲ್ಲರೂ ಬರಬೇಕು. ಮೈಸೂರು ಸುತ್ತಮುತ್ತಿನವರು ಅಥವಾ ಬೆಂಗಳೂರಿನವರು ಸುತ್ತಮುತ್ತ ಎಷ್ಟು ಜನ ಇದ್ದರು. ಆಮೇಲೆ ಇದನ್ನು ವೀಡಿಯೋ ಯಾರು ನೋಡ್ತೀವಿ, ದಯವಿಟ್ಟು ತಾವೆಲ್ಲರೂ ಬರಬೇಕು. ಅವತ್ತು ಜಗನ್ಮೋಹನ್ ಪ್ಯಾಲೇಸ್ ಇದೆಯಲ್ಲ ಅಂದರೆ ಅದು ಮಹಾರಾಜರ ಒಂದು ಆಸ್ಥಾನ ಅದು. ಆ ಸ್ಥಾನದಲ್ಲಿ ನಮ್ಮಂಥ ಕಲಾವಿದರಿಗೆ ಒಂದು ಆಯ್ಕೆ ಮಾಡಿದಾರೆ ಅಂದರೆ ಅದು ನಮ್ಮ ದೊಡ್ಡ ಪುಣ್ಯ. ಹಾಗಾಗಿ ತಾವೆಲ್ಲರೂ ದಯವಿಟ್ಟು ಬರಬೇಕು ಆ ಕಾರ್ಯಕ್ರಮಕ್ಕೆ. ನಿಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮಲ್ಲಿ ನನ್ನ ಕಳಕಳಿಯ ಮನವಿ.
ಧನ್ಯವಾದಗಳು.
ವಿಶೇಷತೆ ಏನಂದರೆ, ನಾನು ಫಸ್ಟ್ ಬೆಂಗಳೂರಿಗೆ ಬಂದಾಗ ಎಂಬತ್ತನೇ ಇಸ್ವಿಯಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಮನೆಗೆ ಹೋಗಿದ್ದೆ ನಾನು. ಹೋದಾಗ ಅವಾಗ ಅವ್ರು ಯಾವುದೂ ಚಿತ್ರ ಮಾಡ್ತಾ ಇರಲಿಲ್ಲ. ಅವ್ರು ಮಾಡಿ ಮೇಲೆ ಹೋಗಿ ನಮಸ್ಕಾರ ಸರ್ ಅಂದೆ. ನಮಸ್ಕಾರ ಅಂದರು. ಹೋದಾಗ ಯಾರಪ್ಪ ನೀನು, ರಂಗಭೂಮಿ ಕಲಾವಿದ ಅಂದೆ. ಅಂದಾಗ ಹೌದಾ, ಏನು ಸಮಾಚಾರ, ಒಂದು ಪಾತ್ರ ಬೇಕು ಅಂದಾಗ, ನೋಡಪ್ಪ ಸದ್ಯಕ್ಕೆ ಯಾವುದೂ ಇಲ್ಲ, ರಂಗಭೂಮಿ ಕಲಾವಿದ ಅಂದಮೇಲೆ ನಾನು ಒಂದು ಪಾತ್ರ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿದರು. ಅವರಲ್ಲಿ ಒಂದು ಅವರು ನಿರ್ದೇಶನ ಪಾತ್ರ ಮಾಡೋ ಸೌಭಾಗ್ಯ ನಮಗೆ ಸಿಕ್ಕಿಲ್ಲ. ಆದರೆ ವಿಷ್ಣುವರ್ಧನ್ ಅವ್ರ ಜೊತೆ ನಾನು ಸುಮಾರು ಐದಾರು ಸಿನಿಮಾ ಮಾಡಿದೆ. ಹಲೋ ಡ್ಯಾಡಿ ಮಾಡುವಾಗ ನಾಗಣ್ಣವರು ಡೈರೆಕ್ಟರ್. ಯಾಕಂದರೆ ಇವ್ರು ರಾಜ್ಕುಮಾರ್ ಅವ್ರ ಜೊತೆ, ವಿಷ್ಣುವರ್ಧನ್ ಜೊತೆ, ಅಂಬರೀಷ್ ಅವ್ರ ಜೊತೆ ಪಾತ್ರ ಮಾಡ್ಕೊಂಡ್ರೆ ಸ್ವಲ್ಪ ನಡ್ಕ ಬರುತ್ತೆ. ಹಾಗಾಗಿ ಅವ್ರು ಏನು ಸೀನ್ ಆಗಿದೆ ಅಂದರೆ, ಹಲೋ ಡ್ಯಾಡಿಯಲ್ಲಿ ಸೈಕಲ್ ಮೇಲೆ ನನ್ನ ಕೂರ್ಸ್ಕೊಂಡು ಹೋಗ್ತಾರೆ ವಿಷ್ಣುವರ್ಧನ್ ಸರ್. ನಾನು ಸ್ವಲ್ಪ ನಡುಗ್ತಾ ಇದ್ದೆ, ಹೆಂಗೆ ಹೋಗೋದು ಏನು ಹೋಗೋದು ಅಂತ. ಅಂದ್ರೆ ಅವರು ಲುಕ್ ಹೋದ್ರು, ಯಾಕೆ ಬರೋದ ಇಲ್ಲ ಸರ್ ಹಣ ಅದು ಏನು ಇಲ್ಲಿ ಯಾರೂ ಇಲ್ಲ, ಪಾತ್ರ ಅಷ್ಟೇ, ವಿಷ್ಣುವರ್ಧನೂ ಇಲ್ಲ ಬಿರಾದರು ಇಲ್ಲ, ಅಂಡರ್ಸ್ಟ್ಯಾಂಡ್ ಅದು ಓಕೆ. ಅವ್ರು ಹೇಳಿದ ಮೇಲೆ ನನಗೆ ಖುಷಿಯಾಗಿದ್ದು. ಆಮೇಲೆ ಇನ್ನೊಂದು ಪ್ರಥಮ ಸೀನ್ ಏನಿತ್ತು ಅಂದರೆ, ಬಾಗಿಲಿಗೆ ವಾಚ್ಮ್ಯಾನ್ ನಾನು ಕೋಳಿ ತೊಗೊಂಡಿರ್ತೀವಿ, ಯಾರು ಬಂದರು ದುಡ್ಡು ವಸೂಲಿ ಮಾಡೋದು, ಏನು ತೊಗೊಂಡೇ ಬಿಡೋದು, ಒಳಗಡೆ ಬಿಡೋಂಗಿಲ್ಲ. ಅವ್ರು ಏನು ಮಾಡ್ತಾರೆ, ದೊಡ್ಡ ಆಫೀಸರ್ ಆಗಿ ಆಫೀಸರ್ ಯಾವ ಥರ ಜನ ಕೆಲಸ ಮಾಡ್ತಾರೆ ಅಂತೇಳಿ ಮುಂಚಿತವಾಗಿ ಒಂದು ಹಳ್ಳಿ ವೇಷ ಹಾಕೊಂಡು ಬರ್ತಾರೆ ವಿಷ್ಣುವರ್ಧನ್.
ಬಂದಾಗ ನಾನು ಬಾಗಿಲಿಗೆ ಇರ್ತೀನಿ. ನಾನು ಬಾಗಿಲಿಗಿದ್ದಾಗ ಅವ್ರ ಕೈಯಲ್ಲಿ ಕೋಳಿ ಇರುತ್ತೆ. ಬಾಗಿಲು ಬಿಡೋಕೆ ಹಿಂಗೆ ಸುಮ್ಮನೆ ಗುರಾಯಿಸ್ತೀನಿ. ಅವ್ರೇನು ಗುರಾಯಿಸಿ ನೋಡಿ ಕೋಳಿ ಕೊಡ್ತಾರೆ, ಹಾಂ ಹೋಗು ಒಳಗೆ ಅಂತೀನಿ. ನೋಡಿದ್ರೆ ಮರುದಿವ್ಸ ಚೇಂಬರಿಗೆ ಬರ್ತಾರೆ, ಅವರೇ ಸಾಹೇಬರು. ಎಲ್ಲರೂ ಶಾಕು, ಯಾರು ದುಡ್ಡು ತಗೊಳ್ತಿರ್ತಾರೆ, ಯಾರು ಏನು ಎಲ್ಲ ಅವ್ರ ವಿಷಯ ಗೊತ್ತಾಗ್ಬಿಡುತ್ತೆ. ನಾನು ಕುಂತಿರ್ತೀನಿ, ಹ್ಞೂ ಹಣ ಕೋಳಿ ತಿಂದುಬಿಟ್ಟೆ ನಾನು, ಇದು ಯಾವ ಥರ ಸೀನು. ಬಟ್ ಭಾಳ ಒಳ್ಳೆ ಸೂರಪ್ಪ ಮಾಡಿದೆ, ಹಲೋ ಡ್ಯಾಡಿ ಮಾಡಿದೆ, ಆಯಿತು ನಮ್ಮ ಇನ್ನೊಂದು ಮಾಡಿದೆ, ಒಂದು ಐದಾರು ಸಿನಿಮಾ ಮಾಡಿದ್ದೀನಿ. ಭಾಳ ಖುಷಿ ಆಗುತ್ತೆ. ಯಾಕಂದರೆ ಒಬ್ಬ ರಂಗಭೂಮಿ ಕಲಾವಿದರಾಗಿ ದೊಡ್ಡ ದಿಗ್ಗಜರ ಜೊತೆ ನಾನು ಪಾತ್ರ ಮಾಡಿದ್ದು, ಡಾಕ್ಟರ್ ರಾಜ್ಕುಮಾರ್ ಅವ್ರು ಹಿಡ್ಕೊಂಡು ಇಲ್ಲಿವರೆಗೂ ಎಷ್ಟು ಜನ ಹೀರೋಗಳಿದ್ದಾರೆ ಎಲ್ಲರ ಜೊತೆ ನಾನು ಪಾತ್ರ ಮಾಡಿದ್ದೀನಿ, ಈಗಲೂ ಮಾಡ್ತಾಯಿದ್ದೀನಿ. ಮುಂದೆ ಕೂಡ ನಾನು ಇಲ್ಲೇ ಇರ್ತೀನಿ, ಇದನ್ನು ಬಿಟ್ಟು ನನಗೆ ಬೇರೆ ದಾರಿ ಇಲ್ಲ. ತಮ್ಮೆಲ್ಲರ ಆಶೀರ್ವಾದ ನನಗೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.